ನಮಸ್ಕಾರ ರೀಪ ಎಲ್ಲರಿಗೂ. ಮತ್ತೀಗೇನು ಸುದ್ದಿ ತೊಗೊಂಬಂದನ ಅಂತ ತಿಳ್ಕೊಂಡ್ರಿ ನೀವು? ಬೆಳಗಾವಿ ಜಿಲ್ಲಾದ ರಾಜಕಾರಣ karnataka ರಾಜ್ಯದ ದಿಕ್ಕ ಬದಲಿಸ್ತೈತಿ. ಅದು ಹೆಂಗಂತೀರಿ ನೀವು? ವಿಚಾರ ಮಾಡಿದಿರಿ? ಬೆಳಗಾವದ ಒಂದು ಪಿ ಎಲ್ ಡಿ ಬ್ಯಾಂಕ್ದಿಂದ ಸರ್ಕಾರ ಬಿದ್ದ ಸರ್ಕಾರ ಹೊಸಾದ ನಿರ್ಮಾಣ ಮಾಡುವಂಥ ಒಂದು ಸಣ್ಣ P L D bank Karnataka ರಾಜ್ಯದ ರಾಜಕಾರಣದಾಗ ಕರಿ ಛಾಯೆ ಮೂಡಿಸಿ ಸರ್ಕಾರ ಬದಲಾತ. ಹಂಗಾದ್ರೆ ಇಲ್ಲಿ ಎಂಥ ಜಿದ್ದ ಜಿದ್ದಿನ ರಾಜಕಾರಣ ಇರ್ಬೇಕ್ರಿ. karnataka ರಾಜ್ಯದಾಗ ಬೆಳಗಾವಿ ಜಿಲ್ಲೆ ಹದಿನೆಂಟು ಕ್ಷೇತ್ರದ ರಾಜ್ಯದಾಗ ದೊಡ್ಡ ಜಿಲ್ಲೆ. ಆದ್ರೆ ಇಲ್ಲಿ ಜಿಗಟ್ ರಾಜಕಾರಣಿಗಳು ಭಾಳ ಅದಾರ್ರಿ. ಜಿದ್ದ ಜಿದ್ದಿ ಫೈಟಿಂಗ್ ಆಡೋರ, ಕುಸ್ತಿ ಕಣದಾಗ ಬಿದ್ರೆ ನಾ ಚಿತ್ತ ನೀ ಚಿತ್ತ ಅಂತೇಳಿ ಓಡಾಡೋರು ಅದಾರ. ಹಂಗಾದ್ರೆ ಈಗೇನು ಸುದ್ದಿ ಹೇಳಕ್ಕೆ ಬಂದನು, ಆ ಪಿ ಎಲ್ ಡಿ ಬ್ಯಾಂಕ್ದಿಂದ karnataka ರಾಜ್ಯ ರಾಜಕಾರಣ ಹೊತ್ತಿ ಉರಿದು ಹೋತು. ಆದ್ರೆ ಈಗ ಡಿ ಸಿ ಸಿ ಬ್ಯಾಂಕ್ ಇನ್ನು ಉರ್ಯಾಕ ಶುರು ಆಗೈತಿ. ಇನ್ನು ಇದು ಯಾವ ಹಂತಕ್ಕೆ ತಲುಪ್ತೈತಿ ಕಾದ ನೋಡ್ಬೇಕ್ರಲ್ಲ. ಅದರ ಸಲುವಾಗಿ ಏನು ಹೇಳಾಕ ಬಂದನ, ಭಾಳ ಮಹತ್ವವಾದ ಸುದ್ದಿ ಹೇಳಾಕ ಬಂದನ, ಗ್ರೌಂಡ್ ರಿಪೋರ್ಟ್ ಹೇಳಾಕ ಬಂದನ, ಎಲ್ಲೆಲ್ಲಿ ಏನೇನು ನಡ್ದೈತೆ ಅನ್ನೋದು ಹೇಳಾಕ ಬಂದನ. ಅದರ ಸಲುವಾಗಿ ನೀವು ಇದನ್ನು ಕೇಳಬೇಕ್ರಲ್ಲ. ಕಾಕ ಬರೇ ರಾಜಕಾರಣ ಹೇಳ್ತಾನಂತೇಳಿ. ಆದ್ರೆ ರಾಜಕಾರಣದಿಂದ ಏನ ಉಲಟ ಪಲಟ ಆಕೈತಿ, ಪಲಟ ಉಲಟ ಆಕೈತಿ ಅನ್ನೋದ ಇದೊಂದು ಸಾರಾಂಶ ಹೇಳಕ್ಕೆ ಬಂದ ನಾ ನಿಮಗೆ. Belagavi D C C bank ಭಾಳ ಪ್ರತಿಷ್ಠಿತ ಬ್ಯಾಂಕ್ ರೀ. ಅರವತ್ತರಿಂದ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ವ್ಯವಹಾರ ಮಾಡ್ತೈತಿ. ಆದ್ರೆ ಇದ್ರ ಮೇಲೆ ಕಣ್ಣ ಮತ್ತು ಹಿಡಿತ ಎಲ್ಲಾರ್ದು ಇರುವುದನ್ನಲ್ಲ. ಹಂಗಾದ್ರೆ Gokak ದ jarkiholi ಸಹೋದರರನ್ನ ಇನ್ನು ಸೈಡ್ ಲೈನ್ ಮಾಡುವ ಸಲುವಾಗಿ ಒಂದು ಗುಂಪು ತಯಾರಾಗೈತಿ ರೀ. ಎಲ್ಲಿಂದ ರೀ? ಕಿತ್ತೂರಿಂದ ಹಿಡ್ದ ಅಥಣಿ ತಕ ಆಗೈತ್ರಿ. ಅಥಣಿಯಿಂದ ಬರ್ತಾನೆ ನೋಡ್ರಿ ಲಕ್ಷ್ಮಣ್ ಸವದಿ, ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಶಶಿಕಲಾ ಜೊಲ್ಲೆ, ಉಮೇಶ್ ಕತ್ತಿ ಸಹೋದರ ದೊಡ್ಡಗೌಡ ಪಾಟೀಲ್, ಮಾಂತೇಶ್ ದೊಡ್ಡಗೌಡರು, ಅಲ್ಲಿಂದ ಮತ್ತೆ ಇಲ್ಲಿ ಆನಂದ ಮಾಮಣಿ, ಘಟಾನುಘಟಿ ರಾಜಕಾರಣಿಗಳು ಕೂಡ್ಕೊಂಡ jarkiholi ಸಹೋದರನ ಹೆಂಗೆ ಸೈಡ್ ಲೈನ್ ಮಾಡ್ಬೇಕು ಅನ್ನೋದು ಒಂದು ಕುತಂತ್ರ ನಡೆಸ್ಯಾರ್ರಿ. ಆದ್ರೆ jarkiholi ಸಾಮ್ರಾಜ್ಯನ ಹತ್ತಿಕ್ಕೋ ಸಲುವಾಗಿ, jarkiholi ಸಾಮ್ರಾಜ್ಯ ಇತಿಹಾಸನ್ನ ಹಿಂದೆ ಕೆಡುವ ಸಲುವಾಗಿ ಇವರಿಂದ ಪ್ರಯತ್ನ ಆಕೈತ್ರಿ. ಆಕೈತೆ ಅನ್ನೋರು ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರು ನೋಡೋಣ. ಯಾಕಂದ್ರೆ ಮೂವತ್ತು ಮೂವತ್ತೈದು ವರ್ಷದಿಂದ ಭದ್ರ ಬುನಾದಿಯಾಗಿ ಮೂರು ಸಹೋದರ ರಾಜಕಾರಣಕ್ಕೆ ಮಾಡಿ ಶಾಸಕರಾದರು. ಇನ್ನು ನಾಲ್ಕನೇ ಸಹೋದರ ಒಬ್ಬ ಬಂದಾನ. ಇನ್ನು ಮುಂದೆ ಮತ್ತೆ ಎರಡು ಸಾವಿರದ ಇಪ್ಪತ್ತ್ಮೂರಾಗ ಐದನೇ ಸಹೋದರ ಬರ್ತಾನೋ, ಮಕ್ಕಳು ಬರ್ತಾವೋ, ಏಳು ಇಪ್ಪತ್ತೊಂದು ಹನ್ನೊಂದು ಹೇಳೇ ಬಿಟ್ಟು ನಾವು. ಹಂಗಾದ್ರೆ jarkiholi ರಾಜಕೀಯ ಬಲ ಹೆಚ್ಚು, ಈ ಗುಂಪೇನು ತಯಾರಾಗತೈತಿ, ಎಲ್ಲೆಲ್ಲಿ ಮೀಟಿಂಗ್ ಮಾಡಾಕತ್ತಾರ, ಹೆಂಗೋ ಮಾಡಿ jarkiholi ಕುಟುಂಬವನ್ನು ಹೆಂಗೆ ಹಣಿಬೇಕು ಅನ್ನೋದು ಒಂದು ಡಿ ಸಿ ಸಿ ಬ್ಯಾಂಕದ ನೆವ ಮಾಡ್ಕೊಂಡ ಇವತ್ತು ರಾಜ್ಯಾದ್ಯಂತ ಕೋಲಾಹಲದ ವಾತಾವರಣ ಉಂಟು ಮಾಡೈತ್ರಿ.
ನೋಡ್ರಿ, ಅಲ್ಲಿ ಎಲ್ಲರೂ ಏನೇನು ಗುಸು ಗುಸು ಮೀಟಿಂಗ್ ಮಾಡಾಕತ್ತಾರ, ಬೆಂಗಳೂರ್ದಾಗ ಗುಪ್ತ ಗುಪ್ತ ಮೀಟಿಂಗ್ ಮಾಡಾಕತ್ತಾರ. ಆದ್ರೆ ಎಲ್ಲೋ ಮೀಟಿಂಗ್ ಏನೋ ಮಾಡಿದ್ರು ಸಹಿತ jarkiholi ಸಹೋದರಿಗೆ ಮಾತ್ರ ತಕ್ಷಣ ಅದು ಸುದ್ದಿ ಬರ್ತೈತ್ರಿ. ಅದು ಹೆಂಗೆ ಬರ್ತೈತೆ ಅಂದ್ರಿ, ಅಂಥ ವೈರ್ಲೆಸ್ಗಳದಾವ ಅವ್ರ ಕಡೆ. ನೀವು ಬೆಂಗಳೂರಾಗ ಹೋಟೆಲ್ದಾಗ ಮಾಡ್ರಿ, ದಿಲ್ಲಿಯಾಗ ಗುಪ್ತ ಮಾಡ್ರಿ, ಎಲ್ಲರೇ ತೋಟದಾಗ ಮಾಡ್ರಿ, ಎಲ್ಲೋ ಮಾಡಿದ್ರು ಸಹಿತ ಆದ್ರೆ ಅವರಿಗೆ ಸುದ್ದಿ ಮಾತ್ರ ಮುಟ್ತೈತಿ. ಅದನ್ನು ತಂದು ಮುಡ್ಸೋರು ಭಾಳ ಮಂದಿ ಅದಾರ. ಆದ್ರೆ ಬೆಳಗಾವಿ ಜಿಲ್ಲಾ ಇನ್ನು ಡಿ ಸಿ ಸಿ ಬ್ಯಾಂಕದ ರಣರಂಗ ಇನ್ನು ಹೋಳಿ ಹುಣ್ಣಿನೂ ಬರಾಕೈತು. ಇನ್ನು ಯಾರು ಹೊಯ್ಕೋ ಬಡ್ಕೋ ಮಾಡ್ಕೋತಾರೋ ಇನ್ನು ಕಾದು ನೋಡ್ಬೇಕಲ್ರಿ. ಬೆಳಗಾವಿ ರಾಜಕಾರಣ ಯಾವಾಗಲೂ ಬರುವ ಮುಖ್ಯಮಂತ್ರಿ ಇದ್ದಂಥ ಮುಖ್ಯಮಂತ್ರಿಗೆ ತಲೆನೋರಿ. ಯಡಿಯೂರಪ್ಪ ಇದ್ರ ಸಲುವಾಗಿ ತಲೆ ಕೆಡ್ಸ್ಕೊಂಡು ಅಧಿಕಾರ ಬಿಡ್ಬೇಕಂತ ಪರಿಸ್ಥಿತಿ ಬತ್. ಏನು ಬೊಮ್ಮಾಯಿ ಏನು ಮಾಡ್ತಾರೆ ನೋಡ್ಬೇಕು. ಏನು ಮತ್ತೆ ಬೊಮ್ಮಾಯಿನ ಕೆಳಗಿಳಿಸಿ ಮತ್ತೊಂದು ಸರ್ಕಾರ ಬರ್ತೈತಿ, ಮತ್ತೊಂದು ಮುಖ್ಯಮಂತ್ರಿ ಬರ್ತಾರೆ ನೋಡ್ಬೇಕು. ಇಪ್ಪತ್ತ್ಮೂರರಾಗ ಬದಲಾವಣೆ ಗಾಳಿ ಅನ್ನಕತ್ತಾರ. ಆದ್ರೆ ಮಾಸ್ ಲೀಡರ್ ಯಡಿಯೂರಪ್ಪ ಮಧ್ಯಪ್ರವೇಶ ಮಾಡ್ರೆ ಮಾತ್ರ ಯಾವುದಕ್ಕೂ ಒಂದು ಇತ್ಯರ್ಥ ಪರಿಹಾರ ಸಿಗತೈತಿ. ಆದ್ರೆ jarkiholi ಕುಟುಂಬವನ್ನು ಹತ್ತಿಕ್ಕೋ ಸಲುವಾಗಿ ಒಂದು ಗ್ಯಾಂಗ್ ಈಗಾಗಲೇ ತಯಾರಾಗೈತಿ. ಆ ಗ್ಯಾಂಗ್ ಯಾವ ಪ್ರತಿಕೂಲ ಪರಿಣಾಮ ಬೀರ್ತೈತಿ, ಯಾವ ಶಸ್ತ್ರಾಸ್ತ್ರಗಳನ್ನ ತಂದು ಇನ್ನು jarkiholi ಸಹೋದರರನ್ನ ಹತ್ತಿಕ್ಕುವಂಥ ಪರಿಸ್ಥಿತಿ ಮಾಡ್ತಾರ ಅಂದ್ರೆ ಇದು ರಷ್ಯಾ ಉಕ್ರೇನ್ ಗತೆ ಯುದ್ಧ ಆಗುದೇ ಅಂಬಲ್ರಿ. ಉಕ್ರೇನ್ ನೋಡ್ರಿ ಏನೂ ಇಲ್ಲ ಅಂದ್ರೂ ಮತ್ತೆ ಅಂಜಸಾಕತಾನ. ಆದ್ರೆ ರಷ್ಯಾ ಬಲಾಢ್ಯ ಸೈನ್ಯ ಐತಿ, ಅವನ ತಾಕತ್ತು ಮುಂದೆ ಉಕ್ರೇನ ದಿಕ್ಕ ದಿವಾಳಿ ಆಕೈತಿ ಅನ್ನೋದು ನೀವು ನೋಡಾತಿರ್ಬೇಕ್ರಲ್ಲ. ಆದ್ರೆ ಹಿಂದಿಂದ ಬೆಂಬಲ ಕೊಡಾಕತ್ತಾರ್ರಿ ಉಕ್ರೇನ್ದವಂಗ, ನಡಿ ನಡಿ ನೀ ನಾವು ಅದು ನಿನ್ನ ಹಿಂದೆ ಅಂತೇಳಿ. ಆದ್ರೆ ಅದು ಸುಟ್ಟು ಬೂದಿ ಆದ್ಮೇಲೆ ಹಿಂದೆ ಯಾರೂ ಇರಂಗಿಲ್ಲ, ಹಿಂದೆ ತಿರುಗಿ ನೋಡಿದ ಮೇಲೆ ಓಡಿ ಹೋಗೋ ಪರಿಸ್ಥಿತಿ ಬರ್ತೈತಿ. ಹಂಗೆ ಇದು jarkiholi ಸಲುವಾಗಿ ಯುದ್ಧ ಸಾರ್ಯಾರಲ್ಲ, ಅವ್ರದ್ದು ಪರಿಸ್ಥಿತಿ ಹೆಂಗೆ ಆಕೈತೇನ್ರಿ ಮತ್ತೆ? ಯಾಕಂದ್ರೆ ನೂರ್ತಾವ್ರ ಅರ್ಥವ್ರದಾರ ಇಲ್ಲಿ ಮೂವತ್ತು ಮೂವತ್ತೈದು ವರ್ಷದಿಂದ ಗ್ರೌಂಡ್ ನೆಟ್ವರ್ಕ್ ತಯಾರು ಮಾಡಿದವ್ರು ಅದಾರ. ಪ್ರತಿಯೊಂದು ಮಕ್ಕಳು ಸಹಿತ ಈಗ ರಾಜಕಾರಣದಾಗ ಬರಾಕತ್ತಾರ. ಹಂಗಾದ್ರೆ ಈ jarkiholi ಕಲ್ಲಿನ ಕೋಟೆ, ಭದ್ರ ಕೋಟೆ ಅಳಗಾಡಿಸ್ಲಿಕ್ಕೆ ಈ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಈ ಗ್ಯಾಂಗ್ ಏನು ತಯಾರು ಮಾಡಾಕತೈತಿ ಘಟಾನುಘಟಿ ರಾಜಕಾರಣಿಗಳ ಯಶಸ್ಸು ಸಾಧಿಸ್ತಾರ್ರಿ. ಯಶಸ್ಸು ಸಾಧಿಸಿದ್ರೆ ನೀವು ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ, ಎತ್ತ ಸಾಗತೈತಿ ಬೆಳಗಾವಿ ರಾಜಕಾರಣ. ಮತ್ತು ಏನೋ ಬೆಳಗಾವಿ ರಾಜಕಾರಣದಾಗ ಬದಲಾವಣೆ ಆತಂದ್ರೆ ಅದು ರಾಜ್ಯ ರಾಜಕಾರಣ ಮೇಲೆ ಪ್ರಮುಖ ಪರಿಣಾಮ ಬೀರ್ತೈತ್ರಿ. ಯಾವಾಗಲೂ ಒಂದು ಸಣ್ಣ ಪಿ ಎಲ್ ಡಿ ಬ್ಯಾಂಕಿಂದ ಒಂದು ನೆವದಿಂದ ಸರ್ಕಾರ ಬಿದ್ದ ಮತ್ತೊಂದು ಸರ್ಕಾರ ಬತ್ತು. ಹಂಗಾದ್ರೆ ಇನ್ನು ಡಿ ಸಿ ಸಿ ಬ್ಯಾಂಕ ಸರ್ಕಾರ ಬೀಳಿಸ್ತೈತೋ, ಹೊಸ ಬದಲಾವಣೆ ಗಾಳಿ ತರ್ತೈತೋ, ಈ ಎಲ್ಲರ ದೃಷ್ಟಿ ಇನ್ನೂ jarkiholi ಕುಟುಂಬದ ಮ್ಯಾಲ್ರಿ, ಈ ಗ್ಯಾಂಗದ ಕುಟುಂಬ ಮೇಲೂ ಐತಿ. ಆದ್ರೆ ಇವರು ಗುಪ್ತ ಗುಪ್ತ ಮಾಡ್ರ, ಇವರು ಬಹಿರಂಗಕ್ಕ ಶಸ್ತ್ರ ಸಹಿತ ಶಸ್ತ್ರ ರಹಿತ ಯುದ್ಧ ಮಾಡಕ್ಕೆ jarkiholi ಕುಟುಂಬ ಯಾವಾಗಲೂ ಹಿಂದೆ ಮುಂದೆ ನೋಡಂಗಿಲ್ರಿ. ಯಾಕಂದ್ರೆ ಅವರು ಚಟುವಟಿಕೆನ ಅಂಥವದ ಅವರು ನೆಟ್ವರ್ಕನ ಹಂಗೆ ಮಾಡ್ಕೊಂಡ್ಬಿಟ್ಟಾರ. ಕನಿಷ್ಠ ಬೆಳಗಾವಿ ಜಿಲ್ಲಾದಾಗ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಅಭಿಮಾನಿ ಗ್ಯಾಂಗ ಕಟ್ಟ್ಯಾರ. ಬರೇ ಒಂದು ಶೀಟಿ ಹೊಡೆದ್ರೆ ಲಗ್ಗೆ ಹಾಕ್ತಾರೆ. ಅದು ಉದಾಹರಣೆ ಮೊನ್ನೆ ಆಗೈತಿ ನೋಡಿರಲ್ಲ. ಇನ್ನು ಮುಂದೆ ಏನಾಕೈತ್ರಿ? ಇನ್ನು ನೀವು ನನಗೆ ತಿಳಿಸ್ಬೇಕ್ರಲ್ಲ. ಇವರೆಲ್ಲ ಗ್ಯಾಂಗ್ ಕುಡ್ಕೊಂಡ jarkiholi ಸಹೋದರನ ಸೈ ಸೈಡ್ಲೈನ್ ಮಾಡೋ ಸಲುವಾಗಿ ಯಶಸ್ವಿ ಆಗ್ಬೋದು ರೀ. ಯಶಸ್ವಿ ಆತಂದ್ರೆ ರಾಜ್ಯ ರಾಜಕಾರಣ ಬದಲಾಕೈತಿ. ಅದರ ಸಲುವಾಗಿ ಈ ವಿಡಿಯೋ ಹೇಳಕ್ಕೆ ಬಂದೀನಿ. ನಿಮ್ಮದು ಏನು ಅನಿಸಿಕೆ ಐತಿ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿಪ್ಪ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದು ಮರಿಬೇಡ್ರ. ಮತ್ತು ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ, ಯೂಟ್ಯೂಬ್ದಾಗ ಬರಾಕತ್ತೈತಿ. ಅಲ್ಲಿ ಒಂದು ಬಲಗಡೆ ಇರುವಂಥ ಬಟನ್ ಗಂಟಿ ಹೊಡೀರಿ. ನೀವು ಗಂಟಿ ಹೊಡೆದ್ರೆ ನನಗೆ ಮತ್ತೆ ಸ್ಫೂರ್ತಿ ಬರ್ತೈತಿ ರೀ, ಹುರುಪು ಬರ್ತೈತಿ ಸುದ್ದಿ ಹೇಳಕ್ಕೆ. ಹಂಗಾರ ಬರ್ಲ್ರಿಪ್ಪ. ನಮಸ್ಕಾರ.